ನಂದಿನಿ ಭಾಗ ಒಂಬತ್ತರಲ್ಲಿ ಕಥೆಯನ್ನ ಮುಂದುವರಿಸೋಣ. ಏನ್ ಮಾಡ್ತೀನಿ ಅಂತ ಅಂದುಕೊಳ್ಳುತ್ತಿದ್ದೀಯಾ ಎಂದು ಅವಳ ಕಡೆ ಮತ್ತಾಗಿ ನೋಡುತ್ತಾ ಗೋಡೆಗೆ ಒರಗಿಕೊಂಡಿರುವ ಅವಳ ಬಳಿ ಹೋಗಿ ಅವಳು ಹೋಗದಂತೆ ಎರಡೂ ಕಡೆ ತನ್ನ ಕೈಗಳನ್ನು ಚಾಚಿದನು. ನಂದಿನಿ ಕಣ್ಣುಗಳು ದೊಡ್ಡದು ಮಾಡಿ, ಸರ್ ಪ್ಲೀಸ್ ನನ್ನನ್ನು ಹೋಗಲು ಬಿಡಿ, ನನಗೆ ಇಂಟರ್ನ್ಶಿಪ್ ಕೊಡದಿದ್ದರೂ ಪರವಾಗಿಲ್ಲ ಎಂದಳು. ಟೆನ್ಷನ್ನಿಂದ ಅವಳಿಗೆ ಮೈಯೆಲ್ಲ ಬೆವರು ಹಿಡಿಯಲು ಸ್ಟಾರ್ಟ್ ಆಯಿತು. ನನ್ನನ್ನು ಎಷ್ಟು ಮಾತುಗಳಂದೆ ನೀನು, ಹಾಗೆ ಹೇಗೆ ಬಿಟ್ಟು ಬಿಡ್ತೀನಿ ಎಂದು ಅವಳ ಕಡೆ ನೋಡುತ್ತಾ ಅವಳ ಸನಿಹಕ್ಕೆ ಬರುವಷ್ಟರಲ್ಲಿ ತಲೆ ಪಕ್ಕಕ್ಕೆ ತಿರುಗಿಸಿ ತುಟಿಗಳು ಒಳಕ್ಕೆ ಮಡಚಿ ಗಟ್ಟಿಯಾಗಿ ಕಣ್ಣು ಮುಚ್ಚಿಕೊಂಡಳು. ಸ್ವಲ್ಪ ಸಮಯಕ್ಕೆ ಗೌತಮ್ನಿಂದ ಯಾವುದೇ ರಿಯಾಕ್ಷನ್ ಇಲ್ಲದಿರುವುದರಿಂದ ನಿಧಾನವಾಗಿ ಕಣ್ಣು ತೆರೆದು ನೋಡಿದಳು. ಎದುರಿಗೆ ಗೌತಮ್ ಕೈಗಳನ್ನು ಕಟ್ಟಿಕೊಂಡು ನಗುತ್ತಾ ತನ್ನನ್ನೇ ನೋಡುತ್ತಿದ್ದಾನೆ. ಅವನ ಸುಂದರವಾದ ನಗುವನ್ನು ನೋಡಿ ಮೈಮರೆತು ಹೋದ ನಂದಿನಿಯ ತುಟಿಗಳ ಮೇಲೆ ಅಪ್ರಯತ್ನದಿಂದ ನಗು ಮೂಡಿತು. ಅಬ್ಬಾ, ಆ ನಗುವೇನು, ನಕ್ಕರೆ ಇಷ್ಟು ಮುದ್ದಾಗಿ ಕಾಣ್ತಾನ ಅಂತ ಅಂದುಕೊಂಡು ನಾನೇನು ಇವನ ಬಗ್ಗೆ ಈ ರೀತಿಯ ಆಲೋಚನೆ ಮಾಡ್ತಿದ್ದೀನಿ ಎಂದು ದಾರಿ ತಪ್ಪುತ್ತಿರುವ ತನ್ನ ಹೃದಯವನ್ನು ನಿಯಂತ್ರಿಸಿಕೊಂಡು ನಂದು ಕಂಟ್ರೋಲ್ ಎಂದು ತನ್ನ ನೋಟವನ್ನು ಅವನಿಂದ ಬೇರೆ ಕಡೆ ತಿರುಗಿಸಿದಳು. ಏನೋ ಪಾಪ ಅಂತ ಬಿಟ್ಬಿಡ್ತಿದ್ದೀನಿ, ಮತ್ತೆ ಜಾಸ್ತಿ ಮಾಡಿದೆಯೋ ನಿನ್ನ ಕೆಲಸ ಮುಗಿದೋಗುತ್ತೆ, ಇಂಟರ್ನ್ಶಿಪ್ ಎಲ್ಲೂ ಕ್ಯಾನ್ಸಲ್ ಮಾಡಲ್ಲ ಬಿಡು, ಹೋಗು ಎಂದನು ಡೋರ್ ತೆಗೆದು. ಆ ಖುಷಿಯಲ್ಲಿ ನಂದಿನಿ ಏನು ಮಾಡ್ತಿದ್ದೀನಿ ಅಂತ ಆಲೋಚನೆ ಮಾಡದೆ ಗೌತಮ್ನನ್ನು ಹಗ್ ಮಾಡಿಕೊಂಡು thank you sir ಎಂದಳು. ಆ ಕೆಲಸಕ್ಕೆ ಗೌತಮ್ ಆಶ್ಚರ್ಯದಿಂದ ಕಣ್ಣುಗಳು ದೊಡ್ಡದು ಮಾಡಿ ಹಾಗೇ ಇದ್ದು ಬಿಟ್ಟನು. ಕೆಲವು ಕ್ಷಣಗಳ ನಂತರ ಎಚ್ಚೆತ್ತುಕೊಂಡ ನಂದಿನಿ ತಕ್ಷಣವೇ ಅವನಿಂದ ದೂರ ಸರಿದು, ಸಾರಿ ಸರ್, ಆಕಸ್ಮಿಕವಾಗಿ ಆ ರೀತಿ ನಡೆದು ಹೋಯಿತು ಎಂದಳು ತಲೆ ತಗ್ಗಿಸಿಕೊಂಡು ನಿಧಾನವಾಗಿ. It's okay, ಅಷ್ಟೊಂದು ಖುಷಿ ಪಡಬೇಡ. ನಿನ್ನನ್ನು ಇಲ್ಲಿ ಇರಿಸಿಕೊಳ್ಳುತ್ತಿರುವುದು ನಿನ್ನನ್ನು ಒಂದು ಆಟ ಆಡಿಸಿಕೊಳ್ಳುವುದಕ್ಕೇನೆ. ನಿನ್ನನ್ನು ಅಳಿಸಿದರೆ ನನಗೆ ತುಂಬ ಥ್ರಿಲ್ಲಿಂಗ್ ಆಗಿದೆ ಎಂದನು ನಗುತ್ತಾ. ನಂದಿನಿ ಗುರ್ಗುಟ್ಕೊಂಡು ನೋಡ್ತಿದ್ರೆ ಟೇಬಲ್ ಮೇಲೆ ಇಟ್ಟಿರುವ ದುಡ್ಡನ್ನು ತೆಗೆದು ಅವಳ ಕೈಯಲ್ಲಿ ಇಟ್ಟು, ನೋಡಿದ್ದು ಸಾಕು, ಇನ್ನ ಹೊರಡು, ನೀನು ಇಲ್ಲೇ ಇದ್ರೆ ನಾನು ನಿನ್ನನ್ನು ಏನೋ ಮಾಡ್ತಿದ್ದೀನಿ ಅಂತ ಎಲ್ಲರೂ ಅಂದುಕೊಳ್ಳುತ್ತಾರೆ ಎಂದನು ಓರೆ ಕಣ್ಣಿಂದ ನೋಡುತ್ತಾ. ನಂದಿನಿ ಬೇಗ ಬೇಗ ಹೊರಗೆ ನಡೆದಳು. ಕಳ್ಳಾನ್ ಮಗನು ಮೇಲಕ್ಕೆ ಟಿಪ್ ಟಾಪಾಗಿ ಕಾಣಿಸ್ತಾನೆ, ಆದರೆ ಒಳಗೆ ದೊಡ್ಡ ಪೋಖ್ರಿ ಥರ ಇದ್ದಾರೆ ಎಂದು ಮನಸ್ಸಿನಲ್ಲಿ ಅಂದುಕೊಂಡು ಹೊರಗಡೆ ಹೊರಟು ಹೋದಳು. ಗೌತಮ್ ಹೋಗುತ್ತಿರುವ ನಂದಿನಿಯನ್ನು ನೋಡಿ ನಗೆದುಕೊಂಡು ಚೇರಿನಲ್ಲಿ ಕುಳಿತುಕೊಂಡರು. ನಂದಿನಿ, ಓಕೆನಾ?
ಎಂದು ಹೊರಗೆ ಬರುತ್ತಿರುವ ನಂದಿನಿಯನ್ನು ನೋಡಿ ಕೇಳಿದನು ಮನೋಜ್. ಹಾ ಮನೋಜ್ರವರೇ ಒಪ್ಪಿಕೊಂಡರು ಎಂದಳು ಮುಖದಲ್ಲಿ ಯಾವುದೇ ರೀತಿಯ ಭಾವನೆ ಇಲ್ಲದೆ. ಇನ್ಮೇಲಾದರೂ ನಿನ್ನ ಇಂಟರ್ನ್ಶಿಪ್ ಮುಗಿಯುವ ತನಕ ಸ್ವಲ್ಪ ಕೇರ್ಫುಲ್ ಆಗಿರು. ನೀನು ಆದಷ್ಟು ಗೌತಮ್ಗೆ ಎದುರು ಬೀಳದೇ ಇರುವುದು ಒಳ್ಳೆಯದು ಎಂದನು. ಹಾಂ ಹೌದು, ಅದೇ ಕರೆಕ್ಟ್ ಎಂದು ಮನೋಜ್ಗೆ thanks ಹೇಳಿ ಅಲ್ಲಿಂದ ಹೊರಟು ಹೋದಳು. ಹದಿನೈದು ದಿನಗಳ ತನಕ ಗೌತಮ್ಗೆ ಎದುರು ಬೀಳದೆ ಜಾಗೃತೆ ಬಿದ್ದಳು. ಗೌತಮ್ ಸಹ ಫಾರಿನ್ ಡೆಲಿಗೇಟ್ಸ್ ಬಂದಿದ್ದರಿಂದ ಬ್ಯುಸಿಯಾಗಿ ಇದ್ದನು. ಪ್ರದೀಪ್, ಬೇಗ ಎದ್ದೇಳಪ್ಪ, ಟೆಂಪಲ್ಗೆ ಹೋಗಬೇಕು, ಅಭಿಷೇಕಕ್ಕೆ ಟೈಮ್ ಆಗುತ್ತೆ ಎಂದು ಮಲಗಿಕೊಂಡಿರುವ ಪ್ರದೀಪ್ನನ್ನು ತಟ್ಟಿ ಎಬ್ಬಿಸಿದಳು ಶಾರದಾ. ಕಣ್ಣುಗಳನ್ನು ಉಜ್ಜಿಕೊಳ್ಳುತ್ತಾ ಎದ್ದು, ಡ್ಯಾಡಿಯನ್ನ ಡ್ರಾಪ್ ಮಾಡು ಅಂತ ಕೇಳಬಹುದಲ್ಲ ಎಂದನು. ಡ್ಯಾಡಿ ಆಫೀಸ್ಗೆ ಹೋಗಿದ್ದಾರೆ, ಪ್ಲೀಸ್ ಕಣೋ ಬೇಗ ಬಂದು ಬಿಡೋಣ ಎಂದು ಕೇಳಿಕೊಂಡ ನಂತರ ಎದ್ದು ಫ್ರೆಶ್ ಆಗಿ ಬಂದನು ಪ್ರದೀಪ್. ದೇವಸ್ಥಾನದ ಬಳಿ ಕಾರನ್ನು ನಿಲ್ಲಿಸಿ, ಅಮ್ಮ ನೀನು ಒಳಗೆ ಹೋಗು, ನಾನು ಬರುವುದಿಲ್ಲ ಎಂದನು ಮುಖ ಸಿಂಡರಿಸಿಕೊಂಡು. ದೇವಸ್ಥಾನದ ಎದುರಿಗೆ ಕಾರನ್ನು ಪಾರ್ಕ್ ಮಾಡಿ ಸಾಂಗ್ಸ್ ಪ್ಲೇ ಮಾಡಿಕೊಂಡು ಕೇಳುತ್ತಿದ್ದಾನೆ. ನಂದಿನಿ ಆಗ ತಾನೇ ಅರ್ಚನಾಳ ಜೊತೆ ದೇವಸ್ಥಾನದ ಬಳಿ ಆಟೋ ಇಳಿದು ಎದುರಿಗೆ ಕಾರು ಇದ್ದಿದ್ದರಿಂದ ಕಾರಿನ ವಿಂಡೋದಲ್ಲಿ ತನ್ನನ್ನು ತಾನು ನೋಡಿಕೊಂಡು ಮುಂದಕ್ಕೆ ಬಂದಿರುವ ಕೂದಲನ್ನು ಹಿಂದಕ್ಕೆ ತಳ್ಳಿ ನಗುತ್ತಾ ಅರ್ಚನಾಳ ಹಿಂದೆ ಹೋದಳು. ಕಾರಿನ ವಿಂಡೋದಲ್ಲಿ ಕಾಣಿಸುತ್ತಿರುವ ನಂದಿನಿಯನ್ನು ನೋಡಿ ಪ್ರದೀಪ್ ಹೃದಯದಲ್ಲಿ ಏನೋ ಕಂಪನ ಶುರುವಾಯಿತು. ತಕ್ಷಣವೇ ಕಾರಿಳಿದು ನಂದಿನಿಯ ಹಿಂದೆ ನಡೆದನು. Orange colour border, sky blue colour ಲಂಗ ದಾವಣಿಯಲ್ಲಿ ಅವಳ ನಡುಗೆಗೆ ತಕ್ಕಂತೆ ಕದಲುತ್ತಿರುವ ಉದ್ದ ಜಡೆಯಲ್ಲಿ ಮಲ್ಲಿಗೆ ಹೂಗಳು. ಮಹಾಲಕ್ಷ್ಮಿ ಥರ ದೇವಸ್ಥಾನದ ಒಳಗೆ ಹೋಗುತ್ತಿರುವ ತನ್ನ ಹಿಂದೆಯೇ ಏನೋ ಮಂತ್ರ ಹಾಕಿದಂತೆ ಹೆಜ್ಜೆಗಳು ಹಾಕುತ್ತಿದ್ದಾನೆ ಪ್ರದೀಪ್. ಯಾವತ್ತೂ ದೇವಸ್ಥಾನದ ಒಳಗೆ ಹೆಜ್ಜೆ ಹಿಡದೇ ಇರುವವನು ನಂದಿನಿಯ ಹೆಜ್ಜೆಗಳ ಹಿಂದೆ ಹೆಜ್ಜೆ ಹಾಕುತ್ತಾ ಹನ್ನೊಂದು ಪ್ರದಕ್ಷಿಣೆಗಳನ್ನು ಪೂರ್ತಿ ಮಾಡಿದನು. ದೇವರ ಮುಂದೆ ನಿಂತುಕೊಂಡು ದೇವರಿಗೆ ನಮಸ್ಕಾರ ಮಾಡಿಕೊಳ್ಳುತ್ತಿದ್ದರೆ ತನ್ನ ದೇವತೆಯ ಪಕ್ಕದಲ್ಲಿ ನಿಂತು ಮನಸ್ಸು ತುಂಬ ಅವಳನ್ನು ತುಂಬಿಕೊಂಡು ತನ್ನ ಫೋನ್ ತೆಗೆದು ನಂದಿನಿ ಫೋಟೋ ತೆಗೆದನು. ನಿಮ್ಮ ಹೆಸರು ಹೇಳಮ್ಮ ಎಂದು ಪೂಜಾರಿ ಕೇಳಿದಾಗ ನಂದಿನಿ ಎಂದು ಅವಳ ಗೋತ್ರ, ಕುಟುಂಬ ಸದಸ್ಯರ ಹೆಸರುಗಳನ್ನು ಹೇಳುತ್ತಿದ್ದರೆ ಮುಗುಳ್ನಗೆಯಿಂದ ಕದಲುತ್ತಿರುವ ಅವಳ ತುಟಿಗಳ ಕಡೆಗೆ ನೋಡುತ್ತಾ ತನ್ನ ಎದೆಯ ಮೇಲೆ ಕೈ ಇಟ್ಟುಕೊಂಡನು ಪ್ರದೀಪ್. ಪಕ್ಕದಲ್ಲೇ ನವಗ್ರಹಗಳ ಪೂಜೆ ಮಾಡಿ ಶಿವನ ಬಳಿ ಬಂದ ಶಾರದಾ ಪ್ರದೀಪ್ನನ್ನು ದೇವಸ್ಥಾನದ ಒಳಗಡೆ ನೋಡಿ ತುಂಬಾ ಆಶ್ಚರ್ಯ ಬಿದ್ದಳು. ಪ್ರದೀಪ್, ನೀನು ಒಳಗೆ ಬಂದ ಎಂದು ಸಂತೋಷದಿಂದ ಕೇಳುತ್ತಾ, ಪೂಜಾರಿಗಳೇ, ಇವನು ನನ್ನ ಮಗ ಪ್ರದೀಪ್, ಇವನ ಹೆಸರಿನ ಮೇಲೆ ಅರ್ಚನೆ ಮಾಡಿ ಎಂದಳು. ನಂದಿನಿ ಅರ್ಚನಾ ಹೊರಟು ಹೋಗುತ್ತಿದ್ದರೆ ಅವರ ಹಿಂದೆಯೇ ಹೊರಡುತ್ತಿದ್ದ ಪ್ರದೀಪ್ನನ್ನು ಕೈ ಹಿಡಿದು ಪೂಜೆ ಮುಗಿದ ಮೇಲೆ ಹೋಗೋಣ ಕಣೋ ಎಂದು ತಡೆದಳು ಶಾರದಾ.
ಬೇಗ ನಡಿ ನಡಿ ಎಂದು ಅರ್ಚನಾ ನಂದಿನಿಯ ಕೈ ಹಿಡಿದುಕೊಂಡು ಎಳೆದುಕೊಂಡು ಬರುತ್ತಿದ್ದರೆ, ಏನೇ ಸ್ವಲ್ಪ ಹೊತ್ತು ದೇವಸ್ಥಾನದಲ್ಲಿ ಕುಳಿತುಕೊಳ್ಳೋಣ ಅಂದರೆ ಈ ರೀತಿ ಎಳೆದುಕೊಂಡು ಬರ್ತಿದೆಯಲ್ಲೇ ಎಂದಳು ನಂದಿನಿ. ಭಕ್ತಿಯಲ್ಲಿ ಮುಳುಗೋದ್ರೆ ಪಕ್ಕದಲ್ಲಿ ಏನು ನಡೆಯುತ್ತಿದೆ ಅಂತಾನೂ ನೋಡಿಕೊಳ್ಳಲ್ವಲ್ಲ. ಅಲ್ಲಿ ಒಬ್ಬನು ನಿನ್ನ ಪಕ್ಕದಲ್ಲೇ ನಿಂತು ನಿನ್ನನ್ನು ತಿಂದಾಕುವ ಥರ ನೋಡುತ್ತಿದ್ದಾನೆ. ನಿನ್ನ ಸುತ್ತಮುತ್ತಲೂ ಏನು ನಡೆಯುತ್ತಿದೆ ಅಂತಾನೂ ಸ್ವಲ್ಪ ನೋಡ್ಕೊಳ್ಳೆ ಎಂದು ತಲೆ ಒಡೆದುಕೊಂಡಳು ಅರ್ಚನಾ. ನಿರಾಸೆಯಿಂದ ಹೊರಗೆ ಬಂದು, ಅಮ್ಮ ನೀನು ಕಾರಿನಲ್ಲಿ ಕುಳಿತುಕೋ ಅಂತ ಹೇಳಿ ತನ್ನ ಫ್ರೆಂಡ್ಗೆ ಕಾಲ್ ಮಾಡಿದನು. ರಾಜೇಶ್, ನಿನಗೆ ಒಂದು ಫೋಟೋ ಕಳಿಸ್ತಿದ್ದೀನಿ, ಹೆಸರು ನಂದಿನಿ. ಸಾಯಂಕಾಲದಷ್ಟೊತ್ತಿಗೆ ಅವಳ ಫುಲ್ ಡೀಟೇಲ್ಸ್ ನನಗೆ ಬೇಕು ಅಂತ ಹೇಳಿ ಫೋನ್ ಕಟ್ ಮಾಡಿ ಕಾರ್ ಸ್ಟಾರ್ಟ್ ಮಾಡಿದನು. ಮನೆಗೆ ಬಂದ ಮೇಲೆ ಬೆಡ್ ಮೇಲೆ ಮಲಗಿಕೊಂಡು ಫೋನಿನಲ್ಲಿ ಇದ್ದ ನಂದಿನಿಯ ಫೋಟೋ ನೋಡುತ್ತಾ, ನಂದಿನಿ, ನಂದು, ಯಾರೇ ನೀನು? ನನ್ನ ಲೈಫಿನಲ್ಲಿ ಎಷ್ಟೋ ಜನರನ್ನ ನೋಡಿದೆ, ಆದರೆ ನಿನ್ನನ್ನು ನೋಡಿದಾಗ ಆದ ಫೀಲಿಂಗ್ಸ್ ಬೇರೆ ಯಾರನ್ನೂ ನೋಡಿದರೂ ಆಗಲಿಲ್ಲ. ಡೈರೆಕ್ಟಾಗಿ ನನ್ನ ಹೃದಯಕ್ಕೆ ಟಚ್ ಮಾಡಿದ್ದೀಯೇ ಎಂದು ಫೋನನ್ನು ಎದೆಗೆ ಅಪ್ಪಿಕೊಂಡು ಕಣ್ಣು ಮುಚ್ಚಿಕೊಂಡನು ಪ್ರದೀಪ್. ಎಲ್ಲಿದ್ದೀಯೇ, ಬೇಗ ಬಾ, ಕ್ಲಾಸ್ ಸ್ಟಾರ್ಟ್ ಆಗ್ತಿದೆ ಎಂದು ಅರ್ಚನಾ ಫೋನ್ ಮಾಡಿದ್ದರಿಂದ ಬರ್ತಿದ್ದೀನಿ ಅಂತ ಹೇಳಿ ಫೋನ್ ಕಟ್ ಮಾಡಿ ಲಿಫ್ಟ್ ನಿಲ್ಲುವುದೇ ತಡ, ಬೇಗ ಹೋಗಿ ಲಿಫ್ಟಲ್ಲಿ ನಿಂತುಕೊಂಡಳು. ಲಿಫ್ಟ್ನಲ್ಲಿ ಒಬ್ಬೊಬ್ಬರು ಇಳಿದು ಹೋಗಿ ಹತ್ತನೆಯ ಫ್ಲೋರ್ ಬರುವಷ್ಟರಲ್ಲಿ ನಂದಿನಿ ಹಾಗೂ ಒಬ್ಬ ಹುಡುಗ ಮಾತ್ರ ಉಳಿದರು. ನಂದಿನಿ ಒಬ್ಬನೇ ನಿಂತಿರುವ ಆ ಹುಡುಗನ ಕಡೆ ನೋಡಿ, ಇವನು ಅವನೇನಾ ಎಂದು ಪಕ್ಕಕ್ಕೆ ಬಗ್ಗಿ ನೋಡಿ, ಅಮ್ಮು ಅವನೇ ಅಂತ ಸೈಲೆಂಟಾಗಿ ಹಿಂದೆ ಹೋಗಿ ನಿಂತು ಮುಖಕ್ಕೆ ಕೈಯಲ್ಲಿರುವ ಫೈಲ್ಸ್ ಅಡ್ಡ ಇಟ್ಟುಕೊಂಡಳು. ಟ್ವೆಲ್ತ್ ಫ್ಲೋರ್ ಬಂದಿದ್ದ ತಕ್ಷಣ ಹಾಗೇ ಫೈಲ್ ಅಡ್ಡ ಇಟ್ಕೊಂಡು ಹೊರಗಡೆ ಹೋಗುತ್ತಿದ್ದರೆ ತನ್ನ ಕೈ ಹಿಡಿದುಕೊಂಡು ಒಳಗೆ ಎಳೆದುಕೊಂಡು ಫಸ್ಟ್ ಫ್ಲೋರ್ ಬಟನ್ ಪ್ರೆಸ್ ಮಾಡಿದ್ದರಿಂದ ಗಾಬರಿಯಿಂದ ಗೌತಮ್ ಕಡೆ ನೋಡಿದಳು ನಂದಿನಿ. ಸರ್, ಏನ್ ಮಾಡ್ತಿದ್ದೀರಾ ನೀವು? ನನಗೆ ಲೇಟ್ ಆಗುತ್ತೆ, ಹೋಗಲು ಬಿಡಿ ಎಂದಳು ತನ್ನ ಕೈಯನ್ನು ಅವನ ಕೈಯಿಂದ ಬಿಡಿಸಿಕೊಳ್ಳಲು ಪ್ರಯತ್ನಿಸುತ್ತಾ. ಕಾಫಿ ಕುಡಿಯುವುದಕ್ಕೆ ನನಗೆ ಕಂಪನಿ ಯಾರೂ ಇಲ್ಲ, so shut your mouth and come with me ಎಂದನು ನಂದಿನಿಯ ಬಾಯನ್ನು ತನ್ನ ಕೈಯಿಂದ ಮುಚ್ಚಿ. ನಂದಿನಿಯ ಎದೆ ಜುಮ್ ಎಂದು ಹೆದರುತ್ತಾ ಅವನ ಕಡೆ ನೋಡಿದಳು. ನೀನು ಭಯಪಡುತ್ತಿದ್ದರೆ ತುಂಬ ಕ್ಯೂಟಾಗಿ ಕಾಣುತ್ತಿದ್ದೀಯ ಗೊತ್ತಾ? ಮೂತಿ ಮುನಿಸಿಕೊಂಡು ಕಣ್ಣಿನ ರೆಪ್ಪೆಗಳು ಟಪಟಪ ಎಂದು ಆಡಿಸುತ್ತಾ ಕೆಂಪಗೆ ತಿರುಗಿದ ನಿನ್ನ ಮುಖವನ್ನು ನೋಡಿದರೆ ತುಂಬ ಮುದ್ದಾಗಿ ಕಾಣುತ್ತೆ. ಅದಕ್ಕೆ ನಿನ್ನನ್ನು ಅಳಿಸುವುದೆಂದರೆ ನನಗೆ ಭಾರೀ ಇಷ್ಟ ಎಂದನು ಓರೆ ಕಣ್ಣಿಂದ ನೋಡುತ್ತಾ.
ಏನೂ ಅರ್ಥ ಆಗದಂತೆ ಅವನ ಕಡೆ ನೋಡಿ, ಸರ್, ನೀವು ಇಷ್ಟೊಂದು ಸ್ಮಾರ್ಟಾಗಿ ಇರ್ತೀರ, ಆದರೆ ನೀವು ಮಾಡುವ ಕೆಲಸಗಳು ಮಾತ್ರ ವೈಲೆಂಟಾಗಿ ಇರುತ್ತೆ. ನಿಮಗೆ ನೀವು ಮಾಡುವ ಚೇಷ್ಟೆಗಳಿಗೆ ಸ್ವಲ್ಪನೂ ಸಂಬಂಧನೇ ಇಲ್ಲ ಎಂದಳು ಮುಖ ಪಕ್ಕಕ್ಕೆ ತಿರುಗಿಸಿಕೊಂಡು. ನಾನು ತುಂಬ ಹತ್ತಿರದವರ ಬಳಿ ಮಾತ್ರ ಈ ರೀತಿ ಪ್ರವರ್ತಿಸುತ್ತೇನೆ ಎಂದನು. ಆ ಮಾತಿಗೆ ತಲೆ ಎತ್ತಿ ಆಶ್ಚರ್ಯದಿಂದ ಅವನ ಕಡೆ ನೋಡಿದಳು ನಂದಿನಿ. ಅವನು ತುಂಟತನದಿಂದ ನಗುತ್ತಿದ್ದರೆ ಏನೋ ಗೊತ್ತಿಲ್ಲದ ನಾಚಿಕೆಯಿಂದ ಕೂಡಿದ ಭಯ ಅವಳನ್ನು ಆವರಿಸಿಕೊಂಡಿತು. ಹೌದು, ಆಗಲೇ ಏನಂದೆ ನೀನು? ನಾನು ಸ್ಮಾರ್ಟಾಗಿ ಇರ್ತೀನಾ ಎಂದನು ಕಣ್ಣೆಗರಾಕುತ್ತಾ. ಅಂದರೆ ಅದು ಅದು ಏನೂ ಹೇಳಬೇಕೆಂದು ಗೊತ್ತಾಗದೆ ಮಾತು ತಡವರಿಸುತ್ತಿದ್ದಳು. ಅಷ್ಟರಲ್ಲಿ ಲಿಫ್ಟ್ ಓಪನ್ ಆಗಿದ್ದರಿಂದ ನಾವು ಕೆಳಗೆ ಬಂದು ಬಿಟ್ವಿ ಎಂದು ಫಾಸ್ಟಾಗಿ ಹೊರಗೆ ನಡೆದಳು. ಅವಳ ಹಿಂದೆಯೇ ನಗುತ್ತಾ ನಡೆದನು ಗೌತಮ್. ಇಬ್ಬರೂ ಕಾರಿನಲ್ಲಿ ಕೆಫೆಗೆ ಹೋದರು. ಗೌತಮ್ ನಡವಳಿಕೆ ನಂದಿನಿಗೆ ಏನೂ ಅರ್ಥವಾಗುತ್ತಿಲ್ಲ. ಕೆಲವು ದಿನಗಳಾದರೆ ನನ್ನ ಇಂಟರ್ನ್ಶಿಪ್ ಮುಗಿದು ಹೋಗುತ್ತೆ. ಅಲ್ಲಿಯ ತನಕ ನಾನು ಇವನನ್ನು ಭರಿಸಬೇಕು, ತಪ್ಪಂಗಿಲ್ಲ ಎಂದು ಮನಸ್ಸಿನಲ್ಲಿ ಅಂದುಕೊಂಡು ಕಾಫಿ ಕುಡಿಯುತ್ತಾ ಇದ್ದಳು. ಎಲ್ಲಿ ಇರ್ತೀಯ ನೀನು ಎಂದು ಗೌತಮ್ ಕೇಳಿದಾಗ, ನಿಮಗ್ಯಾಕೆ ಸರ್ ಎಂದಳು ನಿಸ್ಸಂಕೋಚದಿಂದ. ನೀನು ಹೇಳದಿದ್ದರೆ ನನ್ನಿಂದ ತಿಳಿದುಕೊಳ್ಳಲು ಆಗುವುದಿಲ್ಲ ಅಂತ ಅಂದುಕೊಂಡಿದ್ದೀಯಾ ಎಂದನು ಕಾಫಿ ಸಿಪ್ ಮಾಡಿ. ಆದರೂ ನನ್ನ ಬಗ್ಗೆ ತಿಳಿದುಕೊಳ್ಳುವ ಅವಶ್ಯಕತೆ ನಿಮಗೇನಿದೆ ಸರ್? ನೀವೇನೋ ದೊಡ್ಡ ಕಂಪನಿಯ ಬಾಸ್, ನಾನು ಜಸ್ಟ್ ಮಿಡಲ್ ಕ್ಲಾಸ್ ಹುಡುಗಿ, ಅದರಲ್ಲೂ ಸ್ಟೂಡೆಂಟ್ ಎಂದಳು ಅವನ ಕಡೆ ನೇರವಾಗಿ ನೋಡುತ್ತಾ. ಬರ್ತಾ ಬರ್ತಾ ನಿನಗೇ ಅರ್ಥವಾಗುತ್ತೆ ಬಿಡು ಎಂದು ಎದ್ದು ಹೊರಗಡೆ ನಡೆದನು. ಗೌತಮ್ ಜೊತೆ ನಂದಿನಿ ಆಫೀಸಿನ ಮುಂದೆ ಕಾರಿನಲ್ಲಿ ಇಳಿದಿದ್ದು ನೋಡಿ ಆಶ್ಚರ್ಯದಿಂದ ಬಾಯಿ ತೆರೆದಳು ಅರ್ಚನಾ. ಗೌತಮ್ ಒಳಗೆ ಹೊರಟ ನಂತರ, ನೀನು ಬಾಸ್ ಕಾರಲ್ಲಿ ಬಂದೆ ಏನು? ಅದು ಕೂಡ ಕ್ಲಾಸ್ಗೆ ಬಂಕೊಡಿದು, ಎಲ್ಲಿಗೆ ಹೋಗಿದ್ದೆ ಎಂದು ತೀಕ್ಷ್ಣವಾಗಿ ನೋಡುತ್ತಾ ಕೇಳಿದಳು ಅರ್ಚನಾ. ಕಾಫಿ ಕುಡಿಯುವುದಕ್ಕೆ ಕಂಪನಿ ಯಾರೂ ಇಲ್ಲವೆಂದು ಕರೆದುಕೊಂಡು ಹೋದನೆ ಎಂದಳು ನಂದಿನಿ ಮೆಲ್ಲಗೆ. ನಂದಿನಿ, ನೀನು ಈ ರೀತಿ ಅವರ ಜೊತೆ ತಿರುಗಾಡುತ್ತಿದ್ದರೆ ನಮ್ಮ ಕಾಲೇಜಿನವರು ನೋಡಿದರೆ ಏನೆಂದುಕೊಳ್ಳುತ್ತಾರೆ? ಈ ರೀತಿ ದುಡ್ಡಿರುವ ಹುಡುಗರನ್ನ ನಂಬಲೇಬಾರದು. ನಿನ್ನ ರೂಪ ನೋಡಿ ನಿನ್ನ ಹಿಂದೆ ತಿರುಗಾಡುತ್ತಿದ್ದಾನೆ. ಅವನ ಮಾಯೆಯಲ್ಲಿ ಬಿದ್ದು ಮೋಸ ಹೋಗಬೇಡ, ಅವರಿಗೆ ದೂರ ಇರು ಎಂದು ಎಚ್ಚರಿಸಿದಳು ಅರ್ಚನಾ. ಸರಿ, ಇನ್ನೊಂದು ಹತ್ತು ದಿನ ಮುಗಿದ್ರೆ ಮತ್ತೆ ಇಲ್ಲಿಗೆ ಬರುವ ಅವಶ್ಯಕತೆ ಇರುವುದಿಲ್ಲ ಅಲ್ಲಿಯ ತನಕ ಅವರಿಗೆ ದೂರ ಇರ್ತೀನಿ ಎಂದಳು ನಂದಿನಿ. ಸರಿ ಬಾ ಎಂದು ಇಬ್ಬರೂ ಆಟೋದಲ್ಲಿ ಹೊರಟರು. ಊಟದ ನಂತರ ಬೆಡ್ ಮೇಲೆ ಹೊಟ್ಟೆ ಕೆಳಗೆ ಹಾಕಿ ಮಲಗಿಕೊಂಡು ಗೌತಮ್ ಬಗ್ಗೆ ಆಲೋಚನೆ ಮಾಡುತ್ತಾ ಇದ್ದಳು. ಅವನ ಕಣ್ಣಲ್ಲಿ ತುಂಟಾಟ. ಅವನ ಮಾತುಗಳು ನೆನಪಿಗೆ ಬಂದು ತುಟಿಗಳ ಮೇಲೆ ನಗು ಹರಡಿತು. ಅಷ್ಟರಲ್ಲೇ ಅರ್ಚನಾ ಮಾತುಗಳು ನೆನಪಿಗೆ ಬಂದು, ನಿಜವಾಗ್ಲೂ ಗೌತಮ್ ಆ ರೀತಿಯವನೇನಾ? ಹುಡುಗಿಯರನ್ನ ಮೋಸ ಮಾಡಿ ಕೊನೆಗೆ ಬಿಟ್ಟು ಹೊರಟೋಗ್ತಾನ? ಅಮ್ಮೋ, ನೆನೆಸಿಕೊಂಡ್ರೆ ಭಯ ಆಗುತ್ತೆ. ಬೇಡ ಬಿಡು, ಗೌತಮ್ನ ಬಗ್ಗೆ ಆಲೋಚನೆನೇ ಮಾಡಬಾರದು ಎಂದು ಆ ಕಡೆ ಈ ಕಡೆ ತಿರುಗಿ ಎಷ್ಟೊತ್ತಿಗೋ ಕಣ್ಣು ಮುಚ್ಚಿಕೊಂಡಳು. ಸಂಡೇ ಆಗಿದ್ದರಿಂದ ಶಾಪಿಂಗ್ಗೆ ಮಾಲ್ಗೆ ಹೋದರು ನಂದಿನಿ ಅರ್ಚನಾ. ನಂದಿನಿ ಶಾಪಿಂಗ್ ಮಾಡ್ತಿದ್ರೆ ಪ್ರದೀಪ್ ಅವಳನ್ನೇ ಗಮನಿಸುತ್ತಿದ್ದನು. ಡ್ರೆಸ್ಸಸ್ ತೆಗೆದುಕೊಂಡು ಅರ್ಚನಾಳ ಜೊತೆ ಮಾತನಾಡುತ್ತಾ ಹೊರಗಡೆ ಹೋಗುತ್ತಿದ್ದರೆ ಬೇಕಾಗಿ ಎದುರಿಗೆ ಬಂದ ಪ್ರದೀಪ್ನನ್ನು ನೋಡಿಕೊಳ್ಳದೆ ಡ್ಯಾಶ್ ಕೊಟ್ಟಳು ನಂದಿನಿ. ಅವಳು ಬೀಳದೆ ಸೊಂಟದ ಮೇಲೆ ಕೈ ಹಾಕಿಕೊಂಡು ಹಿಡಿದುಕೊಂಡು ಅವಳನ್ನೇ ನೋಡುತ್ತಿದ್ದನು ಪ್ರದೀಪ್. ನಂದಿನಿ ಗಾಬರಿಯಿಂದ ಅವನ ಕೈಯಿಂದ ಎದ್ದು thanks ಅಂತ ಹೇಳಿ ಸಣ್ಣಗೆ ನಗುತ್ತಾ ಕೆಳಗೆ ಬಿದ್ದ ಶಾಪಿಂಗ್ ಬ್ಯಾಗ್ಸನ್ನು ತೆಗೆದುಕೊಂಡು ಅರ್ಚನಾಳ ಜೊತೆ ಹೊರಟು ಹೋದಳು. ನಂದಿನಿ ಹೊರಟು ಹೋಗುವ ತನಕ ನೋಡಿ ಅವಳ ಸೊಂಟವನ್ನು ಟಚ್ ಮಾಡಿದ ತನ್ನ ಕೈಯನ್ನು ನೋಡಿ ಮುತ್ತಿಟ್ಟುಕೊಂಡನು. ಈಗಲೇ ನಿನ್ನನ್ನು ಎತ್ತುಕೊಂಡು ಹೋಗಿ ಮದುವೆ ಮಾಡಿಕೊಳ್ಳಬೇಕೆಂದು ಅನಿಸುತ್ತಿದೆ, ಆದರೆ ನೀನಿನ್ನೂ ಓದುತ್ತಿದ್ದೀಯ. Okay, I will wait you ಎಂದು ನಗೆದುಕೊಂಡು ಹೊರಗೆ ಹೋದನು. ಇಂಟರ್ನ್ಶಿಪ್ ಲಾಸ್ಟ್ ಡೇ, ಆಫೀಸ್ಗೆ ಮತ್ತೆ ಬರುವುದಿಲ್ಲವೆಂದು, ಗೌತಮ್ ಕಾಣಿಸುವುದಿಲ್ಲವೆಂದು ನೆನೆಸಿಕೊಳ್ಳುತ್ತಿದ್ದರೇನೆ ನಂದಿನಿ ಮನಸ್ಸೆಲ್ಲ ದುಃಖದಿಂದ ಅನಿಸಿತು. ಒಂದು ಬಾರಿ ನೋಡಿ ಬರಬೇಕು ಅಂತ ಮನಸ್ಸಿನಲ್ಲಿ ಅಂದುಕೊಂಡು ಮತ್ತೆ ಬರ್ತೀನಿ ಎಂದು ಅರ್ಚನಾಗೆ ಹೇಳಿ ಗೌತಮ್ ಇದ್ದ ಫ್ಲೋರಿಗೆ ಹೋದಳು. ಗೌತಮ್ ಒಬ್ಬ ಹುಡುಗಿಯ ಜೊತೆ ಮಾತನಾಡಿಕೊಂಡು ಬರುತ್ತಿರುವುದನ್ನು ನೋಡಿ ತಕ್ಷಣವೇ ಗೋಡೆಯ ಹಿಂದೆ ಬಚ್ಚಿಟ್ಟುಕೊಂಡಳು. ಯಾರು ಆ ಹುಡುಗಿ? Girl friend? ಬಿಳಿಯ ಹುಡುಗಿಯನ್ನ ಹಿಂದೆ ಹಾಕಿಕೊಂಡು ತಿರುಗಾಡುತ್ತಿದ್ದಾನಲ್ಲ ಎಂದು ತನಗೇ ಗೊತ್ತಿಲ್ಲದೆ ನಂದಿನಿಯ ಹೃದಯ ಬಡಿತ ಜೋರಾಯಿತು. ಅಷ್ಟೊತ್ತಿಗೆ ಎಂಪ್ಲಾಯೀಸ್ ಎಲ್ಲ ಹೊರಟು ಹೋಗಿದ್ದರು. ನಿಧಾನವಾಗಿ ಗೌತಮ್ ಕ್ಯಾಬಿನ್ ಕಡೆ ನಡೆದಳು. ಗೌತಮ್ ಆ ಹುಡುಗಿಯ ಜೊತೆ ತನ್ನ ಕ್ಯಾಬಿನ್ ಒಳಗೆ ಹೋದನು. ಅದೇನು ಅವಳ ಜೊತೆ ಹೋಗಿ ಡೋರ್ ಹಾಕಿಕೊಂಡನು? ಒಳಗೆ ಏನು ಮಾಡ್ತಿದ್ದಾರೆ ಎಂದು ಅವಳಿಂದ ಇರಲು ಆಗದೆ ಡೋರಿನ ಹತ್ತಿರ ಬಂದು ಕಿವಿ ಕೊಟ್ಟು ಕೇಳುತ್ತಿದ್ದಳು. ಏನೂ ಕೇಳಿಸ್ತಿಲ್ಲವಲ್ಲ ಎಂದು ಡೋರ್ನ ಓಲ್ನಿಂದ ಒಂದು ಕಣ್ಣು ಮುಚ್ಚಿ ಒಂದು ಕಣ್ಣಿಂದ ನೋಡುತ್ತಿದ್ದಳು.
ಆಗಲೇ ಬಾಗಿಲು ತೆರೆದುಕೊಂಡಿತು. ಡೋರಿಗೆ ಹಾನಿಕೊಂಡಿರುವ ನಂದಿನಿ ಸ್ವಲ್ಪ ಮುಂದಕ್ಕೆ ಮುಗ್ಗರಿಸಿ ಹೋಗಿ ನಿಂತಳು. Hey, who are you? What are you doing here ಎಂದು ಆ ಹುಡುಗಿ ಕೇಳುತ್ತಿದ್ದರೆ ಸಿಕ್ಕಾಕೊಂಡ ಕಳ್ಳನ ಥರ ನೋಡುತ್ತಾ ನಥಿಂಗ್ ಎಂದು ಹೊರಡುತ್ತಿದ್ದಳು. ಮಿಸ್ ನಂದಿನಿ ಎಂದು ಕರೆದ ಗೌತಮ್ನ ಕೂಗು ಕೇಳಿ ಕಣ್ಣುಗಳು ದೊಡ್ಡವು ಮಾಡಿ ಅಲ್ಲೇ ನಿಂತುಕೊಂಡಳು. ಛೇ, ಈ ರೀತಿ ಸಿಕ್ಕಾಕೊಂಡೇನೇನು, ಈಗ ಏನು ಹೇಳಬೇಕು ಅಂತ ಆಲೋಚಿಸುತ್ತಾ ಹೇಳಿ ಸರ್ ಎಂದು ಹಿಂದಕ್ಕೆ ತಿರುಗಿದಳು. I know her, can go ಎಂದು ಆ ಹುಡುಗಿಯನ್ನು ಕಳಿಸಿ, ಏನು ಮಾಡ್ತಿದೀಯಾ ಇಲ್ಲಿ ಎಂದು ಕೇಳಿದನು ಗೌತಮ್. ಏನೂ ಇಲ್ಲ, ಮನೋಜ್ರವರಿಗೆ ಬಾಯ್ ಹೇಳೋಣ ಅಂತ ಬಂದೆನು ಎಂದಳು. ಓ ನಿಜನಾ? ಅವನಿಗೆ ಆಗಲೇ ಹೇಳಿದೆ ತಾನೆ, ಎಷ್ಟು ಸಾರಿ ಹೇಳ್ತೀಯೇ ಎಂದನು. ನಂದಿನಿಗೆ ಏನು ಹೇಳಬೇಕೆಂದು ಅರ್ಥವಾಗದೆ ನಿಮಗೆ ಬಾಯ್ ಹೇಳೋಣ ಅಂತ ಬಂದೆ ಅಂತ ಹೇಳಿ ಓಡಿ ಹೋಗುತ್ತಿದ್ದರೆ ಗೌತಮ್ ತಕ್ಷಣ ಅವಳ ಕೈಯನ್ನು ಹಿಡಿದುಕೊಂಡು ತನ್ನ ಕ್ಯಾಬಿನ್ಗೆ ಕರೆದುಕೊಂಡು ಹೋಗಿ ಡೋರ್ ಹಾಕಿದನು. ಸರ್, ನಾನು ಹೊರಡಬೇಕು, ಈಗಲೇ ಲೇಟಾಗಿದೆ, ಫ್ರೆಂಡ್ ಕಾಲ್ ಮಾಡ್ತಿದ್ದಾಳೆ ಎಂದಳು ಗಾಬರಿಯಿಂದ. ನೀನ್ಯಾಕೆ ಬಂದೆ ಅಂತ ನಿಜ ಹೇಳಿದರೆ ಕಳಿಸ್ತೀನಿ ಎಂದನು ಕೈಗಳು ಕಟ್ಟಿಕೊಂಡು. ಬಾಯ್ ಹೇಳೋಣ ಅಂತಾನೆ ಬಂದೆ ಎಂದಳು ನಿಧಾನವಾಗಿ. ಮತ್ತೆ ಡೋರ್ ನಾಕ್ ಮಾಡದೆ ಡೋರ್ ಹತ್ತಿರ ಆ ನಿನ್ನ ಆಟಗಳೇನು ಎಂದು ತನ್ನ ಸಿಸ್ಟಮ್ ಮಾನಿಟರನ್ನು ನಂದಿನಿಯ ಕಡೆ ತಿರುಗಿಸಿದನು. ಅದರಲ್ಲಿರುವ ಸಿಸಿ ಫುಟೇಜನ್ನು ನೋಡಿ ಶಾಕ್ ಆಗಿ ಕಣ್ಣುಗಳು ದೊಡ್ಡವು ಮಾಡಿದಳು. ನಂದಿನಿ ಕ್ಯಾಬಿನ್ ಹೊರಗಡೆ ಮಾಡಿದ್ದೆಲ್ಲ ಅದರಲ್ಲಿ ರೆಕಾರ್ಡ್ ಆಗಿತ್ತು. ಛೆ, ಸಿಸಿ ಕ್ಯಾಮ್ರಾ ಇರುತ್ತೆ ಅಂತ ಅದೇಗೆ ಮರೆತೋದೆ ಎಂದು ಮನಸ್ಸಿನಲ್ಲಿ ಅಂದುಕೊಂಡು ಸಾರಿ ಸರ್ ಎಂದು ಡೋರ್ ತೆಗೆಯಲು ಹೋದಳು. ಗೌತಮ್ ತಕ್ಷಣವೇ ಅಲರ್ಟ್ ಆಗಿ ಅವಳ ಕೈಯನ್ನು ಹಿಡಿದುಕೊಂಡನು. ನಂದಿನಿಯ ಹಿಂದೆ ಗೌತಮ್ ಅಷ್ಟು ಹತ್ತಿರ ಇದ್ದಿದ್ದರಿಂದ ನಂದಿನಿಯ ಹೃದಯ ಬಡಿತದ ವೇಗ ಇದ್ದಕ್ಕಿದ್ದಂತೆ ಜೋರಾಯಿತು. ಅವನ ಕೈಯಿಂದ ತನ್ನ ಕೈಯನ್ನು ಬಿಡಿಸಿಕೊಳ್ಳಲು ಪ್ರಯತ್ನಿಸುತ್ತಾ, ಸರ್ ಪ್ಲೀಸ್ ಬಿಡಿ ಎಂದಳು ಮೆಲ್ಲಗೆ ಹಿಂದಕ್ಕೆ ನೋಡುತ್ತಾ. ಬಿಡಬೇಕೆಂದು ಇಲ್ಲ ನಂದು ಎಂದು ಅವನ ತುಟಿಗಳನ್ನು ಅವಳ ಬೆನ್ನಿನ ಮೇಲೆ ಆನಿಸಿದನು. ಅಷ್ಟೇ, ಇದ್ದಕ್ಕಿದ್ದಂತೆ ನಂದಿನಿಯ ಮೈಯೆಲ್ಲ ಜುಮ್ಮೆಂದಿತು. ಮೊದಲ ಬಾರಿ ನಂದು ಎಂದು ಕರೆದ ಅವನ ಕೂಗು, ಅವನ ಸ್ಪರ್ಶ ಅವಳನ್ನ ಗೊಂದಲಕ್ಕೊಳಗಾಗಿಸಿತು. ಅವಳ ಜಡೆಯನ್ನು ಪಕ್ಕಕ್ಕೆ ತಳ್ಳಿ ಅವನ ಕತ್ತಿನ ಮೇಲೆ ಮುತ್ತಿಟ್ಟನು. ನಂದಿನಿ ಪರವಶದಿಂದ ಕಣ್ಣು ಮುಚ್ಚಿಕೊಂಡು ತನ್ನ ದುಪ್ಪಟದ ಕೊನೆಗಳನ್ನು ಗಟ್ಟಿಯಾಗಿ ಹಿಡಿದುಕೊಂಡಳು.
ಅವಳನ್ನು ಗಮನಿಸುತ್ತಾ ಅವಳ ಕಿವಿಗಳ ಹತ್ತಿರಕ್ಕೆ ತುಟಿಗಳನ್ನು ತಂದು I love you ಎಂದನು. ದುಪ್ಪಟವನ್ನು ಬಿಟ್ಟು ಸಡನ್ನಾಗಿ ಕಣ್ಣು ತೆರೆದು ಗೌತಮ್ ಕಡೆ ತಿರುಗಿ ಆಶ್ಚರ್ಯದಿಂದ ಅವನ ಕಡೆ ನೋಡಿದಳು. ತಾನು ಕೇಳಿದ್ದು ನಿಜಾನ ಅಥವಾ ಕನಸ ಎಂಬ ಸಂದಿಗ್ಧ ಪರಿಸ್ಥಿತಿಯಲ್ಲಿರುವ ನಂದಿನಿಯನ್ನು ನೋಡುತ್ತಾ, I really love you. ಅದು ಹೇಗೆ ಅಂದರೆ ನನಗೇ ಗೊತ್ತಿಲ್ಲ. ಬಟ್ ನಮ್ಮ ತಾಯಿಯ ನಂತರ ನಾನು ಅಷ್ಟೊಂದು ಇಷ್ಟಪಟ್ಟ ಮೊದಲನೆಯ ಹುಡುಗಿ ನೀನೇ, ಅಂಡ್ ಕೊನೆಯ ಹುಡುಗಿನೂ ನೀನೇ ಎಂದನು. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.